Hello ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ಕೇವಲ 4 ಪದಾರ್ಥಗಳನ್ನ ಬಳಸ್ಕೊಂಡು ಈ ಸ್ವೀಟ್ನ ಪ್ರಿಪೇರ್ ಮಾಡ್ತಿದ್ದೀನಿ. ಮೊದಲಿಗೆ ರಾಗಿನ ಚೆನ್ನಾಗಿ ತೊಳ್ಕೊಂಡು 6ರಿಂದ 8 ಗಂಟೆಗಳ ಕಾಲ ನೆನೆಸಿಟ್ಕೋಬೋದು, ಅಥವಾ ಒಂದು ನೈಟ್ ಫುಲ್ ನೆನೆಲಿಕ್ಕೆ ಬಿಟ್ಟರೂ ಆಗುತ್ತೆ. ನಾನಿಲ್ಲಿ ಒಂದು ಲೋಟ ರಾಗಿನ 6 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ನೀರನ್ನ ಹಾಕ್ಕೊಂಡು ರುಬ್ಕೊಳ್ತೀನಿ. ನಂತರ ಅದಕ್ಕೇ ಮತ್ತೊಂದು ಲೋಟ ನೀರನ್ನ ಹಾಕ್ಕೊಂಡು ನಂತರ ಒಂದು ಬಟ್ಟೆಯ ಸಹಾಯದಿಂದ ಸೋಸ್ಕೊಳ್ತೀನಿ. ನಂತರ ಅದೇ ರಾಗಿನ ತಗೊಂಡು ಅದಕ್ಕೆ ಇನ್ನೊಂದು ಲೋಟ ನೀರನ್ನ ಹಾಕ್ಕೊಂಡು ರುಬ್ಕೊಂಡು ಮತ್ತೆ ಸೋಸ್ಕೊಳ್ತೀನಿ. ನಾನಿಲ್ಲಿ ಒಂದು ಲೋಟ ರಾಗಿಗೆ 3 ಲೋಟದಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದರ ಜೊತೆಗೆ ನಾನು ತೆಂಗಿನಕಾಯಿನ ತೊಗೊಳ್ತಿದ್ದೀನಿ. ಒಂದು ಕಾಯಿಯಲ್ಲಿ ಮುಕ್ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಬೇಕಿದ್ದರೆ ಫುಲ್ ಸಹ ಹಾಕ್ಕೊಳ್ಬೋದು. ಇದನ್ನು ಕೂಡ ತುರ್ಕೊಂಡು ಇದ್ರ ಜೊತೆಗೇನೆ ಏಲಕ್ಕಿ ಕಾಯಿನ ಹಾಕ್ಕೊಂಡು 2 ಲೋಟ ನೀರನ್ನ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ತೀನಿ. ಇದನ್ನು ಸಹ ಬಟ್ಟೆಯ ಸಹಾಯದಿಂದ ಸೋಸ್ಕೊಳ್ತೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇದಕ್ಕೆ ನಾನಿಲ್ಲಿ 1.5 ಲೋಟದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೇಕಿದ್ದರೆ 2 ಲೋಟದಷ್ಟು ಬೆಲ್ಲನ ತಗೊಳ್ಬೋದು. ನಂತರ 3 ಲೋಟ ರಾಗಿಯ ಹಾಲು ಹಾಗೂ 2 ಲೋಟ ತೆಂಗಿನಕಾಯಿಯ ಹಾಲು ಜೊತೆಗೆ 1.5 ಲೋಟದಷ್ಟು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ನಲ್ಲಿ 25ರಿಂದ 30 ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ. ಅವಾಗವಾಗ ಸೌಟಾಡ್ತಿರಬೇಕು. ನಂತರ ಇದಕ್ಕೆ 2ರಿಂದ 3 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನೊಂದು ಕಡೆ ಒಂದು ತಟ್ಟೆನ ತೊಗೊಂಡು ಅದಕ್ಕೆ ತುಪ್ಪನ ಸವರ್ಕೊಳ್ತೀನಿ. ಇದು 25ರಿಂದ 30 ನಿಮಿಷಗಳ ಕಾಲ ಬೆಂದ ಮೇಲೆ ಲೇಯರ್ ಲೇಯರ್ ಟೈಪ್ ಬಂದ ಮೇಲೆ ಇದನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ಸೆಟ್ ಆಗ್ಲಿಕ್ಕೆ ಬಿಡ್ತೀನಿ. ಅದು ಕಂಪ್ಲೀಟ್ ಸೆಟ್ ಆದಮೇಲೆ, ಕೂಲ್ ಆದಮೇಲೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಬೋದು. ತುಂಬ ಸಾಫ್ಟಾಗಿ ಜಲ್ಲಿ ಥರ ಬರುತ್ತೆ. ಬೆಣ್ಣೆಯಷ್ಟು ಮೃದುವಾಗಿರುತ್ತೆ. ಬಾಯಲ್ಲಿಟ್ಟರೆ ಗಂಟ್ಲಲ್ಲಿ ಜಾರುವ ಹಾಗಿದೆ ಈ Ragi halbai. ತೊಗೊಂಡಿರೋದು 4 ಪದಾರ್ಥ ಆದರೂ ಮಾಡೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ, ಆದರೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. Healthy for everyone ಅಂತ ಹೇಳ್ಬೋದು. Thanks for watching.